ನಮಸ್ತೆ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಫಾರಂ ಕೋಳಿ ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಸಾರು ಮಾಡೋಣ ಮುದ್ದೆ ಜೊತೆಗೆ ಅಂತ. ತುಂಬಾ ರುಚಿಯಾಗಿ ಹೇಗೆ ಬೇಗ ಮಾಡ್ಕೋಬೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅನ್ಕೋತೀನಿ. ಇವಾಗ ನಾನು ಮೊದಲಿಗೆ ಒಂದು ಕೋಳಿ, ಅದು ದಪ್ಪ ಕೋಳಿ ಇತ್ತು, ಎರಡು ಕೆ ಜಿ ಇತ್ತು, ಅದು ಕ್ಲೀನ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಫಾರಂ ಕೋಳಿ, ಮೊಟ್ಟೆ ಕೋಳಿ ಇದು, ತುಂಬಾ ಫ್ಯಾಟ್ ಇದೆ. ಬನ್ನಿ ಫ್ಯಾಟೆಲ್ಲ ಉಪಯೋಗಿಸ್ಕೊಂಡು ಹೇಗೆ ಸಾರು ಮಾಡ್ತೀನಿ ಅಂತ ನೋಡೋಣ. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಅಷ್ಟು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ಇದು. ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಳಿದು ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂದು ಎಂಟರಿಂದ ಹತ್ತು ಕಾಳು ಮೆಣಸು, ಎರಡು ಹಸಿ ಮೆಣಸಿನ್ಕಾಯಿ, ಎರಡು ಇಂಚಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಇಷ್ಟು ಸೇರಿಸ್ಕೊಂಡು ನಾನು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಇದನ್ನು ಇವಾಗ ನಾನು ನೋಡಿ ಈ ರೀತಿಯಾಗಿ ಆಗಿದೆ. ಇವಾಗ ಇದನ್ನು ನಾನು ಒಂದು ಬಟ್ಲಿಗೆ ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಇವಾಗ ಇದೇ ಮಿಕ್ಸಿ ಜಾರ್ಗೆ ನಾನು ಒಂದು ಕಪ್ಪಷ್ಟು ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಇವಾಗ ಐದರಿಂದ ಆರು ಲವಂಗ ಸೇರಿಸ್ಕೊಂಡಿದ್ದೀನಿ, ಎರಡು ಚಕ್ಕೆ ಸೇರಿಸ್ಕೊಂಡಿದ್ದೀನಿ, ಒಂದೇ ಒಂದು ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಸಾರು ಸ್ವಲ್ಪ ಗಟ್ಟಿ ಬರುತ್ತೆ ಅಂತ. ಇವಾಗ ಸ್ವಲ್ಪ ನೀರು ಸೇರಿಸ್ಕೊಂಡು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ರುಬ್ಕೊಂಡ್ಬಿಡ್ತೀನಿ. ತುಂಬಾ ನುಣ್ಣಗಾದರೆ ಚೆನ್ನಾಗಿರುತ್ತೆ ಸಾರು. ನೋಡಿ ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ತೋರಿಸ್ತೀನಿ ನೋಡಿ ಎಷ್ಟು ನುಣ್ಣಗಾಗಿದೆ ಅಂತ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು, ನೈಸಿಗೆ ರುಬ್ಕೋಬೇಕು. ನೋಡಿ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಬಟ್ಲಿಗೆ ಎತ್ಕೊಂಡು ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ. ಇವಾಗ ನಾನು ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಬೆಣ್ಣೆ ಆಗಲಿ ಸೇರಿಸಿಲ್ಲ. ಅದ್ರ ಬದಲಾಗಿ ನಾನಿಲ್ಲಿ ಕೋಳಿದು ಕೊಬ್ಬಿತ್ತಲ್ವ, ಕೊಬ್ಬನ್ನೇ ಸೇರಿಸ್ಕೊಂಡಿದ್ದೀನಿ. ಕೊಬ್ಬಿನಲ್ಲೇ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ಇವಾಗ ಇದೇ ಎಣ್ಣೆ ಬಿಟ್ಕೋತಾ ಇದೆ ನೋಡಿ, ಎಣ್ಣೆ ಬಿಟ್ಕೊಂಡಿದೆ ಈ ರೀತಿಯಾಗಿ. ಈಗ ಇದಕ್ಕೇನೆ ನಾನು ಹಸಿ ಮಸಾಲೆ ರುಬ್ಕೊಂಡಿದ್ನಲ್ವ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ ಇದೆಲ್ಲ, ಇವಾಗ ಈ ಮಸಾಲೆನ ಸೇರಿಸ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಕೈ ಆಡಿಸ್ತಾ ಬರ್ತೀನಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇವಾಗ ನಾನು ತೊಳೆದಿಟ್ಕೊಂಡಿದ್ನಲ್ವ ಚಿಕನ್ನು, ಇದನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಪೂರ್ತಿಯಾಗಿ ಸೇರಿಸ್ಕೊಂಡಿದ್ದೀನಿ ನೋಡಿ. ಅದರಲ್ಲೂ ಫ್ಯಾಟ್ ಕಾಣ್ತಾ ಇದೆ, ಪೀಸಲ್ಲೆಲ್ಲ ಫ್ಯಾಟ್ ಇದೆ. ಅಷ್ಟು ಒಟ್ನಲ್ಲಿ ಚೆನ್ನಾಗಿದೆ ಕೋಳಿ ಸಾರು, ತುಂಬ ಚೆನ್ನಾಗಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಇದರಲ್ಲಿ ನೀರು ಇಲ್ಲದೆ ಚೆನ್ನಾಗಿ ಹಿಂಡ್ಕೊಂಡು ಸೇರಿಸ್ಕೊಂಡಿದ್ದೀನಿ ನಾನು ಚಿಕನ್ನು. ಅದರಲ್ಲೂ ನೀರು ಏನಾದ್ರು ಬಿಟ್ಕೊಳ್ಳುತ್ತಾ ನೋಡೋಣ. ನೀರು ಬಿಟ್ಕೋತಿಲ್ಲ, ಬರೀ ಎಣ್ಣೆ ಬಿಟ್ಕೋತಾ ಇದೆ. ನೀರಿನ ಅಂಶ ಬಿಟ್ಕೊಂಡ್ರು ನೀರೆಲ್ಲ ಚೆನ್ನಾಗಿ ಇಮ್ರೋಗೋವರೆಗೂ ನಾವು ಈ ರೀತಿ ತಿರುಗಿಸ್ತಾ ಇರಬೇಕು. ಇವಾಗ ನೀರಿನ ಅಂಶ ಎಲ್ಲ ಏನೂ ಇಲ್ಲ. ಈಗ ನಾನು ಚಿಕನ್ ಸಾರು ಪುಡಿನ ಮೂರು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ ನಾನು. ನೀವು ಸಾರು ಎಷ್ಟು ಮಾಡ್ಕೋತೀರೋ ಅಷ್ಟು ಹಾಕೋಬೋದು. ಚಿಕನ್ ಸಾರು ಪೌಡ್ರ್ ಇಲ್ಲ ಅಂದರೆ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ಧನಿಯಾ ಪೌಡ್ರು ತೊಗೊಳ್ಳಿ. ನಿಮಗೆ ಖಾರ ಎಷ್ಟು ಬೇಕು, ಖಾರ ಸಮ ಪ್ರಮಾಣದಲ್ಲಿ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಒಂದು ಸ್ಪೂನು ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಮೂರು ಸ್ಪೂನ್ ಧನಿಯಾ ಪೌಡ್ರು ಸೇರಿಸ್ಕೊಂಡ್ರೆ ಎರಡು ಸ್ಪೂನು ಖಾರದ ಪೌಡ್ರು ಸೇರಿಸ್ಕೊಳ್ಳಿ, ಆ ಥರ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಮುಳುಗುವಷ್ಟು ನೀರು ಸೇರಿಸ್ಕೋತೀನಿ. ತುಂಬಾ ನೀರು ಸೇರಿಸೋದು ಬೇಡ, ಚಿಕನ್ ಮುಳುಗುವಷ್ಟು ನೀರು ಸೇರಿಸ್ಕೊಂಡ್ರೆ ಸಾಕು. ಆದರೆ ನಾನಿನ್ನು ಕಾಯಿ ಮಸಾಲ ರುಬ್ಕೊಂಡಿದ್ದೀನಲ್ಲ, ಅದನ್ನು ಇವಾಗಲೇ ಸೇರಿಸ್ತಿಲ್ಲ. ನೋಡಿ, ಈ ರೀತಿಯಾಗಿ ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾಲ್ಕು ವಿಷಲ್ ಬರ್ಸ್ಕೊತೀನಿ. ನಾಲ್ಕು ವಿಷಲ್ ಬರಬೇಕು, ಯಾಕಪ್ಪ ಅಂದರೆ ಚಿಕನ್ ಜಾಸ್ತಿ ಬಲ್ತಿದೆ ಕೋಳಿ, ಅದರಿಂದ ನೋಡಿ ನಾಲ್ಕು ವಿಷಲ್ ಬಂದಮೇಲೆ ಈ ರೀತಿಯಾಗಿ ಬೆಂದಿದೆ, ಫುಲ್ಲು ಎಣ್ಣೆ ಬಿಟ್ಕೊಂಡ್ಬಿಟ್ಟಿದೆ. ನೋಡಿ, ಒಂದು ಎಪ್ಪತ್ತು ಪರ್ಸೆಂಟ್ ಬೆಂದಿದೆ ಆಗಲೇ ಇದು. ನೋಡಿ ಬೆಂದಿದೆ. ಇವಾಗ ನಾನು ಕಾಯಿ ರುಬ್ಕೊಂಡಿದ್ನಲ್ವ, ಆ ಮಸಾಲೆನ ಸೇರಿಸ್ಕೊಂಡ್ಬಿಡ್ತೀನಿ. ಕಾಯಿ ಮಸಾಲ ಸೇರಿಸ್ಕೊಂಡು ಅದು ಅದೇ ಬಟ್ಲಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇಷ್ಟು ಸಾಕು ನನಗೆ ಸಾರು, ಜಾಸ್ತಿ ಬೇಡ, ತೆಳ್ಳಗೂ ಬೇಡ ಗಟ್ಟಿನೂ ಬೇಡ, ಅದರಿಂದ ನಾನು ನೋಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಇನ್ನೂ ಮೊಟ್ಟೆ ಮತ್ತು ಲಿವರು ಸೇರಿಸಿಲ್ಲ ಚಿಕನ್ ಸಾರಿಗೆ. ಇವಾಗ ಮೊಟ್ಟೆ ಮತ್ತು ಲಿವರ್ ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ. ಮೊಟ್ಟೆ ಕೂಡ ಜಾಸ್ತಿ ಇತ್ತು ಈ ಕೋಳಿನಲ್ಲಿ, ಸೇರಿಸ್ಕೊಂಡಾಯಿತು. ಇವಾಗ ಒಂದ್ಸಲ ನಿಧಾನಕ್ಕೆ ಮಿಕ್ಸ್ ಮಾಡಿಬಿಡೋಣ. ನಮ್ಗೆ ಇವಾಗ ಸಾರು ರುಚಿ ನೋಡಿಬಿಟ್ಟು ಉಪ್ಪೇನಾದರೂ ಬೇಕಂದರೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಇನ್ನೊಂದು ವಿಷಲ್ ಬರ್ಸ್ಕೊತೀನಿ. ಕುಕ್ಕರ್ ಮುಚ್ಚಳ ಮುಚ್ಚದೇನು ಹಂಗೆ ಬೇಯಿಸ್ಕೋಬೋದು. ನಾನು ಒಂದು ವಿಷಲ್ ಬರ್ಸ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಸಾರು ಕರೆಕ್ಟಾಗಿದೆ, ಹದವಾಗಿದೆ. ಆದರೆ ಈಗ ನನಗಿದು ಎಣ್ಣೆ ಬೇಡ, ಎಣ್ಣೆ ಇದ್ದರೆ ಊಟ ತಿನ್ನೋಕ್ಕಾಗಲ್ಲ. ಅದರಿಂದ ನಾನು ಎಣ್ಣೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ನೋಡಿ, ಒಂದು ಸೌಟಿನ ಸಹಾಯದಿಂದ ಫುಲ್ ಎಣ್ಣೆ ತೆಗೆದ್ಬಿಟ್ಟಿದ್ದೀನಿ. ಇವಾಗ ಸಾರು ಈ ರೀತಿ ಇದೆ. ತುಂಬಾ ಬೇಗನೂ ಮಾಡ್ಕೋಬೋದು, ಆದರೆ ರುಚಿಯಾಗಿರುತ್ತೆ ಸಾರು. ಫಾರಂ ಕೋಳಿ ಸಾರು, ಮೊಟ್ಟೆ ಕೋಳಿ, ನಾಟಿ ಕೋಳಿ ಎಲ್ಲ ಇರುತ್ತಲ್ಲ, ಆ ರುಚಿನೇ ಬರುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ಸ್ಟವ್ ಹಚ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ಬಿಡ್ತೀನಿ. ಕುದಿಸ್ಕೊಂಡಾದ್ಮೇಲೆ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನಮ್ಮನೆಯಲ್ಲಿ ಜಾಸ್ತಿ ಯಾವಾಗಲೂ ಮುದ್ದೆನೇ ಮಾಡೋದು. ಮಧ್ಯಾಹ್ನ ರಾತ್ರಿ ಎರಡು ಟೈಮು ಮುದ್ದೆ ಇದ್ದೇ ಇರುತ್ತೆ. ಯಾವತ್ತಾದರೂ ಒಂದೊಂದು ದಿವಸ ಮಾತ್ರ ಮುದ್ದೆ ಇರಲ್ಲ, ಚಪಾತಿ ಅಥವಾ ಬರೀ ರೈಸ್ ಇರುತ್ತೆ. ಮುದ್ದೆ ಜೊತೆ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಹೇಗೆ ಮಾಡ್ಕೊಂಡ್ವಿ ಅಂತ ನೋಡಿದ್ರಿ ಅಲ್ವಾ? ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.